ಹಲೋ ಫ್ರೆಂಡ್ಸ್, ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತೆ ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಬಂದಿದೆ ಅಂತ ನಾವು ಡಿಸ್ಕಸ್ ಮಾಡೋಣ. Let start. ಎಂಟು ಒಪ್ಪಂದಕ್ಕೆ ಭಾರತ ಮಲೇಷ್ಯಾ ಸಹಿ. ನಮ್ಮ ಭಾರತದಲ್ಲಿನ ಮದ್ರಸಾಗಳ ಆಧುನೀಕರಣಕ್ಕೆ ಮಾಡ್ರೈನ್ಗೋಸ್ಕರ ನೆರವನ್ನ ನೀಡಲು ಮಲೇಷ್ಯಾ ಸರ್ಕಾರ ಒಪ್ಪಿಗೆಯನ್ನ ಸೂಚಿಸಿದೆ. ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರು ಮತ್ತು ಮಲೇಷ್ಯಾ ಪ್ರಧಾನಿಯಾದ ಮೊಹಮ್ಮದ್ ನಜೀಬ್ ರಜಾಕ್ ಅವರ ಮಧ್ಯೆ ಈ ಒಂದು ವಿಷಯ ಕುರಿತು ಮಾತುಕತೆಯನ್ನ ನಡೆದಿದೆ ಮತ್ತೆ ಅದಕ್ಕೆ ಒಪ್ಪಿಗೆಗೆ ಸಹಿಯನ್ನ ಹಾಕಲಾಗಿದೆ ಅಂತೆ. ಅದೇ ರೀತಿ ಈ ಮದರಸಾಗಳಲ್ಲಿ ಪಠ್ಯಕ್ರಮವನ್ನ ಬದಲಾವಣೆ ಮಾಡಲಾಗ್ತಿದೆ. ಯಾಕಂದ್ರೆ ಈ ಮುಸ್ಲಿಂ ಯುವಕರು ಉಗ್ರವಾದ ಮತ್ತು ಧಾರ್ಮಿಕ ಮೂಲ ಮೂಲಭೂತವಾದ ಕಡೆ ವಾಲುವುದನ್ನ ತಡೆಯುವುದಕ್ಕೋಸ್ಕರ ಈ ಮದರಸಾಗಳ ಪಠ್ಯಕ್ರಮಗಳಲ್ಲಿ ಬದಲಾವಣೆ ತರಲು ಸರ್ಕಾರ ಉದ್ದೇಶ ಉದ್ದೇಶಿಸಲಾಗಿದಂತೆ. ಇದರ ಜೊತೆಗೆ ಎರಡೂ ರಾಷ್ಟ್ರಗಳು ಇನ್ನು ಏಳು ಒಪ್ಪಂದಕ್ಕೆ ಸಹಿ ಹಾಕಿವೆ. ಆ ಒಪ್ಪಂದಗಳು ಯಾವ್ಯಾವಂದ್ರೆ ರಕ್ಷಣಾ ಮತ್ತು ಭದ್ರತಾ ಸಹಕಾರ, ವಾಯುಯಾನ ಸೇವಾ ಸರ್ಕಾರ ಸಹಕಾರ, ಎರಡು ದೇಶಗಳಲ್ಲಿನ ಶಿಕ್ಷಣಕ್ಕೆ ಪರಸ್ಪರರಲ್ಲಿ ಮಾನ್ಯತೆ, ಕ್ರೀಡೆ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿಯಲ್ಲಿ ಸಹಕಾರ, ತಾಳೆ ಎಣ್ಣೆ ಕ್ಷೇತ್ರದಲ್ಲಿ ಸಹಕಾರ, ಕೃಷಿ ತ್ಯಾಜ್ಯಗಳಿಂದ ವಿದ್ಯುತ್ ಉತ್ಪಾದಿಸುವ ಅತ್ಯಾಧುನಿಕ ತಂತ್ರಜ್ಞಾನ ಪಾರ್ಕ್ ಆಂಧ್ರ ಪ್ರದೇಶದಲ್ಲಿ ಸ್ಥಾಪನೆಗೋಸ್ಕರ ಒಪ್ಪಿಗೆಯನ್ನು ಸೂಚಿಸಲಾಗಿದೆ ಮತ್ತು ಭಾರತಕ್ಕೆ ರಫ್ತು ಮಾಡುವ ಉದ್ದೇಶದಿಂದ ಮಲೇಷ್ಯಾದಲ್ಲಿ ಯೂರಿಯಾ ಮತ್ತು ಅಮೋನಿಯಾ ಉತ್ಪಾದನಾ ಘಟಕ ಸ್ಥಾಪನೆಯನ್ನ ಅಲ್ಲಿ ಮಾಡಲಿದ್ದಾರಂತೆ. ಟೋಟಲ್ ಆಗಿ ಎಂಟು ಒಪ್ಪಂದಕ್ಕೆ ಭಾರತ ಮತ್ತು ಮಲೇಷ್ಯಾ ನಡುವೆ ಒಪ್ಪಿಗೆಗೆ ಸಹಿಯನ್ನ ಹಾಕಲಾಗಿದೆ. ವಿಶ್ವದ ಟಾಪ್ ಐವತ್ತು ಬ್ಯಾಂಕ್ಗಳ ಪಟ್ಟಿಗೆ ಎಸ್ ಬಿ ಐ ಎಂಟ್ರಿ. ಈ ಏಪ್ರಿಲ್ ಒಂದರಿಂದ ನಾನು ಮೊದಲನೇ ಹೇಳಿದ ಪ್ರಕಾರ ಈ ಎಸ್ ಬಿ ಐ ಆರು ಬ್ಯಾಂಕ್ಗಳು ಅಂದ್ರೆ ಐದು ತನ್ನ ಎಸ್ ಬಿ ಐನ ಸಹವರ್ತಿ ಬ್ಯಾಂಕ್ಗಳು ಮತ್ತು ಒಂದು ಭಾರತೀಯ ಮಹಿಳಾ ಬ್ಯಾಂಕ್ ಜೊತೆ ವಿಲೀನವಾಗಿದೆ ಈ ಒಂದು ಏಪ್ರಿಲ್ ಒಂದರಿಂದ. ಈ ಏಪ್ರಿಲ್ ಒಂದರಿಂದ ವಿಲೀನ ಆದ್ಮೇಲೆ ಈ ಎಸ್ ಬಿ ಐ ಬ್ಯಾಂಕು ವಿಶ್ವದ ಟಾಪ್ ಐವತ್ತು ಬ್ಯಾಂಕ್ ಪಟ್ಟಿಗೆ ಎಂಟ್ರಿಯನ್ನ ಕೊಟ್ಟಿದೆ. ಈ ವಿಶ್ವದಲ್ಲಿರುವ ಪ್ರಮುಖ ಐವತ್ತು ಬ್ಯಾಂಕ್ಗಳ ಸ್ಥಾನವನ್ನ ಇದು ಈ ಒಂದು ಎಸ್ ಬಿ ಐ ಬ್ಯಾಂಕ್ ಅನ್ನ ಪಡೆದುಕೊಂಡಿದೆ. ಈ ಆರು ಬ್ಯಾಂಕ್ಗಳು ಏನು ವಿಲೀನವಾಗಿದ್ದಾವೆ, ಆ ಯಾವ ಬ್ಯಾಂಕ್ಗಳು ಅಂತ ನಾನು ಇಲ್ಲಿ ಹೇಳ್ತೀನಿ. State Bank of Bikaner and Jaipur, State Bank of Hyderabad, State Bank of Mysore, State Bank of Patiala ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಟ್ರವಂಕರ್. ಇವು ಎಸ್ ಬಿ ಐನ ಐದು ಸಹವರ್ತಿ ಬ್ಯಾಂಕ್ಗಳು ಮತ್ತು ಇನ್ನೊಂದು ಮಹಿಳಾ ಬ್ಯಾಂಕ್, ಓಕೆ, ಭಾರತೀಯ ಮಹಿಳಾ ಬ್ಯಾಂಕ್. ಟೋಟಲ್ ಆಗಿ ಆರು ಬ್ಯಾಂಕ್ಗಳು ಎಸ್ ಬಿ ಐ ಜೊತೆ ವಿಲೀನವಾಗಿದ್ದಾವೆ. ಇದು ನ್ಯೂಸ್ ಅಲ್ಲಿ ಪ್ರತಿ ಸಲ ಬರ್ತಾ ಇದೆ ಅಂದ್ರೆ ದಿನಗಳು ಬಿಟ್ಟು ದಿನಗಳು, ಹಾಗಾಗಿ very very important for exam point ನೆನ್ಪಿಟ್ಕೊಡ್ರಿ. ಆರು ಬ್ಯಾಂಕ್ಗಳ ಹೆಸರನ್ನು ನೆನ್ಪಿಟ್ಕೊಡ್ರಿ ಮತ್ತೆ ಐವತ್ತು ಬ್ಯಾಂಕ್ಗಳಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದ ಅದನ್ನು ಸಹಿತ ನೆನ್ಪಿಟ್ಕೊಡ್ರಿ.
ಬಾಬ್ ಡೈಲನ್ ಅವರ ಕೈ ಕೈ ಸೇರಿದ ನೊಬೆಲ್ ಸಾಹಿತ್ಯ ಪ್ರಶಸ್ತಿ.
ಮತ್ತೆ ಇದು ಏಪ್ರಿಲ್ ಒಂದರಿಂದ ವಿಲೀನವಾಗಿ ಜಾರಿಗೆ ಬಂದಿದೆ.
ಈ ಎರಡ್ ಸಾವಿರದ ಹದಿನಾರನೇ ಸಾಲಿನ ನೊಬೆಲ್ ಸಾಹಿತ್ಯ ಪ್ರಶಸ್ತಿಯನ್ನ ಬಾಬ್ ಡೈಲನ್ ಅವರು ಅವರು ನೇಮಕವನ್ನ ಆಗಿದ್ರು, ಅದಕ್ಕೆ ಆಯ್ಕೆಯನ್ನ ಆಗಿದ್ರು.
ಈ ಒಂದು ಎಸ್ ಬಿ I ಜೊತೆ ಆರು ಬ್ಯಾಂಕ್ಗಳ ವಿಲೀನವಾಗಿದ್ದು ಈ ಏಪ್ರಿಲ್ ಒಂದರಿಂದ ಜಾರಿಗೆ ಬಂದಿದೆ. ಓಕೆ, ಆ ಒಂದು ನೊಬೆಲ್ ಸಾಹಿತ್ಯ ಪ್ರಶಸ್ತಿಯನ್ನ ಪುರಸ್ಕಾರವನ್ನ ಈ ಬಾಬ್ ಡೈಲನ್ ಅವರಿಗೆ ಪ್ರದಾನವನ್ನ ಮಾಡಲಾಗಿದೆ ಅಂತೆ.
ಈಗ.
ಬಾಬ್ ಡೈಲನ್ ಅವರು ಒಬ್ಬರು ಅಮೆರಿಕದ ಸಂಗೀತಗಾರ ಮತ್ತು ಗೀತ ರಚನೆಕಾರರಾಗಿದ್ದಾರೆ. ಇವರು ಪ್ರದರ್ಶನ ನೀಡುತ್ತಿದ್ದ ಒಂದು ಸಂಗೀತ ಕಾರ್ಯಕ್ರಮದ ವೇಳೆ ಈ ಪ್ರಶಸ್ತಿಯನ್ನು ಇವರಿಗೆ ಪ್ರದಾನವನ್ನು ಮಾಡಲಾಗಿದೆ ಅಂತ ಸ್ವೀಡನ್ ಅಕಾಡೆಮಿಯ ಸದಸ್ಯ ಕ್ಲಾಸ್ ವಾಸ್ಟರ್ಗೆನ್ ಅವರು ತಿಳಿಸಿದ್ದಾರೆ. ಓಕೆ, ಇಲ್ಲಿ ನೀವು ನೆನಪಿಟ್ಕೊಳ್ಳೋದು ನೊಬೆಲ್ ಸಾಹಿತ್ಯ ಪ್ರಶಸ್ತಿಯನ್ನ ಬಾಬ್ ಡೈಲನ್ ಅವರಿಗೆ ದೊರಕಿದೆ. ಓಕೆ, ಐಎಇ ಸಹ ಸದಸ್ಯತ್ವ ಪಡೆದ ಭಾರತ. ನಮ್ಮ ಭಾರತ ವಿಶ್ವದ ಮೂರನೇ ಬೃಹತ್ ಇಂಧನ ಬಳಕೆದಾರ ರಾಷ್ಟ್ರವಾಗಿದೆ. ಇವಾಗ ನಮ್ಮ ಭಾರತ ಅಂತಾರಾಷ್ಟ್ರೀಯ ಇಂಧನ ಒಕ್ಕೂಟ ಇಂಟರ್ನ್ಯಾಷನಲ್ ಎನರ್ಜಿ ಅಸೋಸಿಯೇಷನ್ನ ಮೆಂಬರ್ಶಿಪ್ ಆಗಿದೆ, ಸದಸ್ಯತ್ವವನ್ನು ಪಡೆದುಕೊಂಡಿದೆ ಅಂತೆ. ಈ ಒಂದು ಸದಸ್ಯತ್ವ ಪಡೆದುಕೊಂಡಿದ್ದರಿಂದ ಜಾಗತಿಕ ಮಟ್ಟದಲ್ಲಿ ಅಂದ್ರೆ ಗ್ಲೋಬಲೈಸ್ ಆಗಿ ಈ ಇಂಧನ ವಿಷಯಗಳಿಗೆ ಸಂಬಂಧಪಟ್ಟ ಯಾವುದೇ ಒಂದು ಚಟುವಟಿಕೆಗಳಲ್ಲಿ ನಮ್ಮ ಭಾರತ ಭಾಗಿಯನ್ನ ಆಗ್ಬೋದು. ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಇಂಧನ ಬಿಕ್ಕಟ್ಟು ಸೃಷ್ಟಿಯಾಗಿತ್ತು. ಅದರ ಪರಿಣಾಮವಾಗಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಆರ್ಥಿಕ ಸಹಕಾರ ಮತ್ತು ಅಭಿವೃದ್ಧಿ ನಿಯಮಗಳ ಅಡಿ ಈ ಐಎಇ ಅಂತಾರಾಷ್ಟ್ರೀಯ ಇಂಧನ ಒಕ್ಕೂಟ ಜಾರಿಗೆ ಬಂತು, ಅಸ್ತಿತ್ವಕ್ಕೆ ಬಂತು. ಇದರ ಸದಸ್ಯತ್ವ ಇಪ್ಪತ್ತೊಂಬತ್ತು ಪ್ರಮುಖ ದೇಶಗಳು ಪಡೆದುಕೊಂಡಿವೆ. ಇದರ ಪ್ರಧಾನ ಕಚೇರಿ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿದೆ ಮತ್ತು ಈ ಒಂದು ಒಕ್ಕೂಟ ತ್ರೀ ಎ ತತ್ವಗಳನ್ನ ಕಾರ್ಯವನ್ನ ಅಂದ್ರೆ ತ್ರೀ ಎ ತತ್ವಗಳ ಅಡಿ ಕಾರ್ಯವನ್ನ ನಿರ್ವಹಿಸುತ್ತೆ. ಆ ತ್ರೀ ಎ ತತ್ವಗಳು ಯಾವಂದ್ರೆ ಇಂಧನ ಭದ್ರತೆ, ಎಕನಾಮಿಕ್ ಡೆವಲಪ್ಮೆಂಟ್ ಮತ್ತು ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್. ಓಕೆ, ದೆಹಲಿಯಲ್ಲಿ ನಡೆದ ಎನ್ ಡಿ ಬಿ ವಾರ್ಷಿಕ ಸಭೆ. ಎನ್ ಡಿ ಬಿ ಅಂದ್ರೆ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್. ಈ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ನ ಎರಡನೇ ವಾರ್ಷಿಕ ಸಭೆ ಮಾರ್ಚ್ ಮೂವತ್ತರಿಂದ ನಿನ್ನೆ ಭಾನುವಾರ ಮುಕ್ತಾಯವಾಯಿತು. ಮೂರು ದಿವಸಗಳ ಕಾಲ ಈ ಒಂದು ಸಭೆಯನ್ನು ನಡೆಯಿತು. ಈ ಮೂರು ದಿನಗಳ ಸಭೆಯಲ್ಲಿ ಮಸಾಲಾ ಬಾಂಡ್ಗಳ ವಿತರಣೆ ಬಗ್ಗೆ ಚರ್ಚೆಯನ್ನು ಮಾಡಲಾಗಿದೆ. ಅದೇ ರೀತಿ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ನ ಭವಿಷ್ಯದ ಯೋಜನೆಗಳ ಕುರಿತು ಚರ್ಚಿಸಲಾಗಿದೆ ಅಂತೆ. ಎನ್ ಡಿ ಬಿ ಇದು ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್. ಈ ಬ್ರಿಕ್ಸ್ ರಾಷ್ಟ್ರಗಳ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ನೆರವನ್ನ ಕೊಡೋಗೋಸ್ಕರ ಒಂದು ಉದ್ದೇಶ ಇಟ್ಕೊಂಡು ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಿದ್ರು. ಅದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಈ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ನ ಕೇಂದ್ರ ಕಚೇರಿ ಚೀನಾದ ಶಾಂಘೈನಲ್ಲಿದೆ. ಇದರ ಅಧ್ಯಕ್ಷರು K V Kamath. K V Kamath ಅವರು ಕರ್ನಾಟಕದವರು, ಈ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ನ ಅಧ್ಯಕ್ಷರು. ಓಕೆ, ದೇಶದ ಬೃಹತ್ ರಸ್ತೆ ಸುರಂಗಕ್ಕೆ ಚಾಲನೆ. ದೇಶದ ಬೃಹತ್ ರಸ್ತೆ ಸುರಂಗವನ್ನ ಜಮ್ಮು ಮತ್ತು ಕಾಶ್ಮೀರದ ಉಧಾಂಪುರ್ ಜಿಲ್ಲೆಯ ಚೇನಾನಿಯಲ್ಲಿ ನಿರ್ಮಿಸಲಾಗಿದೆ. ಇದು ದೇಶದ ಅತಿ ಉದ್ದದ ಸುರಂಗ ಮಾರ್ಗ. ಈ ಸುರಂಗ ಮಾರ್ಗಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾನುವಾರ ಚಾಲನೆಯನ್ನ ನೀಡಿದರು. ಇದು ದೇಶದ ಮೊದಲ ವಿಶ್ವ ದರ್ಜೆಯ ಸುರಂಗ ಎಂಬ ಖ್ಯಾತಿಗೆ ಹೆಸರುವಾಸಿಯಾಗಿದೆ. ಈ ಒಂದು ಸುರಂಗವನ್ನ ಜಮ್ಮು ಶ್ರೀನಗರ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಿಸಲಾಗಿದೆ. ಈ ಸುರಂಗದ ಒಟ್ಟು ಉದ್ದ ಹತ್ತು ಪಾಯಿಂಟ್ ಎಂಟು ಒಂಬತ್ತು ಕಿಲೋಮೀಟರ್. ಇದಕ್ಕೆ ಮೂರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವನ್ನು ಮಾಡಲಾಗಿದೆ. ಈ ಒಂದು ಸುರಂಗದ ಬಗ್ಗೆ ನಾನು ಮೊದಲು ಡಿಸ್ಕಸ್ ಮಾಡಿದೆ, ನ್ಯೂಸಲ್ಲಿ ಇತ್ತು. ಓಕೆ.
ವಿಶ್ವ ದಾಖಲೆ ಬರೆದ ಜಾಯ್ಸಿಲಿನ್ ಜಿಪೊಕ್ಸಿ. ಜಾಯ್ಸಿಲಿನ್ ಜಿಪೊಕ್ಸಿ ಇವರು ಕೀನ್ಯಾದ ಜನಪ್ರಿಯ ಮ್ಯಾರಥಾನ್ ಆಟಗಾರ್ತಿ. ಇವರು ಮೊನ್ನೆ ಈ ಪ್ರೇಗ್ನಲ್ಲಿ ನಡೆದ I A F Gold Label Road Race ಎಂಬ ಹಾಫ್ ಮ್ಯಾರಥಾನ್ ಸ್ಪರ್ಧೆಯಲ್ಲಿ ಕೇವಲ ಅರವತ್ನಾಲ್ಕು ನಿಮಿಷ ಐವತ್ತೆರಡು ಸೆಕೆಂಡ್ಗಳಲ್ಲಿ ಈ ಹಾಫ್ ಮ್ಯಾರಥಾನ್ ಅನ್ನು ಪೂರ್ಣಗೊಳಿಸಿ ಹೊಸ ವಿಶ್ವ ದಾಖಲೆಯನ್ನ ಬರೆದಿದ್ದಾರೆ. ಇದಕ್ಕಿಂತ ಮುಂಚೆ ಈ ವಿಶ್ವ ದಾಖಲೆಯನ್ನ ಈ ಪೌಲ್ ಪೌಲಾ ರೆಡ್ಕ್ಲಿಫ್ ಹೆಸರಿನಲ್ಲಿ ಇತ್ತು. ಆ ಅವರು ಅವರನ್ನ ಹಿಂದುಕ್ಕಿ ಈಗ ಜಿಪೋಕ್ಸಿ ಅವರು ಈ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಚಾಲೆಂಜರ್ ಪ್ರಶಸ್ತಿ ಗೆದ್ದ ಲಿಯಾಂಡರ್ ಪೇಸ್. ಭಾರತದ ಅನುಭವಿ ಡಬಲ್ಸ್ ಟೆನ್ನಿಸ್ ಆಟಗಾರರಾದ ಲಿಯಾಂಡರ್ ಪೇಸ್ ಹಾಲಿ ಟೆನ್ನಿಸ್ ಋತುವಿನ ಮೊದಲ ಪ್ರಶಸ್ತಿಯನ್ನ ಜಯಿಸಿದ್ದಾರೆ. ಮೊನ್ನೆ ಶನಿವಾರ ನಡೆದ ಲಿಯೋನ್ ಚಾಲೆಂಜರ್ ಟೆನ್ನಿಸ್ ಟೂರ್ನಿಯ ಪುರುಷರ ಡಬಲ್ಸ್ ವಿಭಾಗದಲ್ಲಿ ಲಿಯಾಂಡರ್ ಪೇಸ್ ಮತ್ತು ಕೆನಡಾ ಆಟಗಾರ ಅದಿಲ್ ಶಂಸುದ್ದೀನ್ ಜೊತೆಗೂಡಿ ಈ ಪ್ರಶಸ್ತಿಯನ್ನ ಜಯಿಸಿದ್ದಾರೆ. ಈ ಒಂದು ಚಾಲೆಂಜರ್ ಪ್ರಶಸ್ತಿಯನ್ನ ಲಿಯಾಂಡರ್ ಪೇಸ್ ಮತ್ತು ಕೆನಡಾದ ಆಟಗಾರ ಅದಿಲ್ ಶಂಸುದ್ದೀನ್ ಜೊತೆಗೂಡಿ ಪ್ರಶಸ್ತಿಯನ್ನ ಜಯಿಸಿದ್ದಾರೆ. Okay, Johanna Konta Miami Open champion. Britain ಆಟಗಾರ್ತಿಯಾದ Johanna ಕೊಂಟಾ ಇವರು ಮಿಯಾಮಿ ಮಾಸ್ಟರ್ ಟೆನ್ನಿಸ್ ಟೂರ್ನಿಯ ಮಹಿಳಾ ಸಿಂಗಲ್ಸ್ ವಿಭಾಗದ ಚಾಂಪಿಯನ್ ಆಗಿದ್ದಾರೆ. ಮೊನ್ನೆ ಶನಿವಾರ ನಡೆದ ಈ ಒಂದು ಪ್ರಶಸ್ತಿ ಹೋರಾಟದಲ್ಲಿ ಕೊಂಟಾ ಅವರು ಕ್ಯಾರೋಲಿನ್ ವೋಜ್ನಿಯಾಕಿಯನ್ನ ಸೋಲಿಸಿ ಈ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ ಮತ್ತು ಬ್ರಿಟನ್ ಟೆನ್ನಿಸ್ ಆಟಗಾರ್ತಿ ಕಳೆದ ನಲವತ್ತು ವರ್ಷಗಳಲ್ಲಿ ಗೆದ್ದ ಈ ಒಂದು ಪ್ರಶಸ್ತಿ ಅತಿ ದೊಡ್ಡ ಪ್ರಶಸ್ತಿ ಎಂಬ ಪಾತ್ರಕ್ಕೆ ವಾಸಿಯಾಗಿದೆ, ಹೆಸರುವಾಸಿಯಾಗಿದೆ. ಕ್ವಶನ್ಸ್ ಅನ್ನ ನೋಡೋಣ. ಫಸ್ಟ್ ಕ್ವಶನ್, ಕನ್ಹಾ ಹುಲಿ ಮೀಸಲು ಪ್ರದೇಶ ಯಾವ ರಾಜ್ಯದಲ್ಲಿದೆ? ಇದು ಮಧ್ಯಪ್ರದೇಶದಲ್ಲಿದೆ. ಕನ್ಹಾ ಹುಲಿ ಮೀಸಲು ಪ್ರದೇಶಕ್ಕೆ ಏನೆಂದು ಹೆಸರಿಡಲಾಗಿದೆ? ಇದನ್ನ ಭೂರ್ ಸಿಂಗ್ the Bara Singh ಎಂಬ ಹೆಸರನ್ನ ಇದಕ್ಕೆ ಇಡಲಾಗಿದೆ. ಇದು ಭೂರ್ ಸಿಂಗ್ the Bara Singh ಇದು ಒಂದು ಜಿಂಕೆಯ ತಳಿಯ ಹೆಸರು. ಅದನ್ನ ಈಗ ಕನ್ಹಾ ಹುಲಿ ಮೀಸಲು ಪ್ರದೇಶಕ್ಕೆ ಇಡಲಾಗಿದೆ ಮತ್ತು ಕನ್ಹಾ ಹುಲಿ ಹುಲಿ ಮೀಸಲು ಪ್ರದೇಶ ಮಧ್ಯಪ್ರದೇಶದಲ್ಲಿದೆ. ನೆಕ್ಸ್ಟ್, ನಳಂದ ವಿಶ್ವವಿದ್ಯಾಲಯದ ನೂತನ ಉಪಕುಲಪತಿಯಾಗಿ ನೇಮಕಗೊಂಡವರು ಯಾರು? ಅವರ ಹೆಸರು ಸುನೈನಾ ಸಿಂಗ್. ಸುನೈನಾ ಸಿಂಗ್ ಅವರು ನಳಂದ ವಿಶ್ವವಿದ್ಯಾಲಯದ ನೂತನ ಉಪಕುಲಪತಿಯಾಗಿ ನೇಮಕವನ್ನಗೊಂಡಿದ್ದಾರೆ. Next, G twenty framework working ಗ್ರೂಪ್ನ ಮೂರನೇ ಆವರ್ತಿಯ ಸಭೆಯನ್ನು ಎಲ್ಲಿ ನಡೆಯಿತು? ಈ ಒಂದು ಸಭೆ ಉತ್ತರ ಪ್ರದೇಶದ ವಾರಾಣಸಿಯಲ್ಲಿ ಜಿ ಟ್ವೆಂಟಿ ಫ್ರೇಮ್ವರ್ಕ್ ವರ್ಕಿಂಗ್ ಗ್ರೂಪ್ನ ಮೂರನೇ ಆವರ್ತಿಯ ಸಭೆಯನ್ನ ನಡೆಯಿತು. ನೆಕ್ಸ್ಟ್, ಈ ಸಿನಿಮಾ ಪ್ರಮಾಣ್ ಎನ್ನುವ ಹೊಸ ಆನ್ಲೈನ್ ಸೇವೆ ಆರಂಭಿಸಿದ ಸಚಿವಾಲಯ ಯಾವುದು? ಇದು ಕೇಂದ್ರ ಸಾಹಿತ್ಯ ಮತ್ತು ಪ್ರಸಾರ ಸಚಿವಾಲಯ ಈ ಸಿನಿಮಾ ಪ್ರಮಾಣ್ ಎನ್ನುವ ಹೊಸ ಆನ್ಲೈನ್ ಸೇವೆಯನ್ನ ಆರಂಭಿಸಿದೆ. ಜಿಎಸ್ಟಿ ಕಾಯ್ದೆ ಪ್ರಕಾರ ಯಾವುದೇ ವಸ್ತು ಅಥವಾ ಸೇವೆಗೆ ಗರಿಷ್ಠ ಶೇಕಡ ಎಷ್ಟರವರೆಗೆ ತೆರಿಗೆ ವಿಧಿಸಬಹುದು? ಇದರ ಉತ್ತರ ನಲವತ್ತು ಪರ್ಸೆಂಟ್.
ನೆಕ್ಸ್ಟ್ ಕ್ವಶನ್, ಈಗ ನಡೆಯಲಿರುವ I P L ಆವೃತ್ತಿ ಎಷ್ಟನೆಯದು? ಇದು ಹತ್ತನೇ I P L ಆವೃತ್ತಿ ಈ ವರ್ಷ ನಡೆಯಲಿದೆ. ನೆಕ್ಸ್ಟ್, ಏಷ್ಯನ್ ಹಾಕಿ ಒಕ್ಕೂಟದ ಎರಡ್ ಸಾವಿರದ ಹದಿನಾರನೇ ಸಾಲಿನ ವರ್ಷದ ಆಟಗಾರ ಪ್ರಶಸ್ತಿ ಭಾಜನರಾದ ಕನ್ನಡಿಗ, ನಮ್ಮ ಕನ್ನಡಿಗರಾದ ಎಸ್ ವಿ ಸುನಿಲ್ ಅವರು ಏಷ್ಯನ್ ಹಾಕಿ ಹಾಕಿ ಒಕ್ಕೂಟದ ಎರಡ್ ಸಾವಿರದ ಹದಿನಾರರ ಸಾಲಿನ ವರ್ಷದ ಆಟಗಾರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ನೆಕ್ಸ್ಟ್, ಇಂಟರ್ನ್ಯಾಷನಲ್ ಹಾಕಿ ಫೆಡರೇಷನ್ನ ಮುಖ್ಯಸ್ಥರು ಯಾರು? ನಾರಿಂದರ್ ಬಾತ್ರಾ ಇವರು ಇಂಟರ್ನ್ಯಾಷನಲ್ ಹಾಕಿ ಫೆಡರೇಷನ್ನ ಮುಖ್ಯಸ್ಥರು. ನೆಕ್ಸ್ಟ್, ಜಾಗತಿಕ ಮಟ್ಟದಲ್ಲಿ ಮಾನವ ಅಭಿವೃದ್ಧಿ ವರದಿ ಯಾರಿಂದ ಪ್ರಕಟಿಸಲಾಗುತ್ತೆ? ಇದರ ಉತ್ತರ U N D P. Okay, ಯಾರ ದೇಹವು ಒಂದು ಜಾತಿ, ಒಂದು ಧರ್ಮ ಮತ್ತು ಒಬ್ಬ ದೇವರು ಎಂಬುದಾಗುತ್ತೆ? ಇದರ ಉತ್ತರ ಶ್ರೀ ನಾರಾಯಣ್ ಗುರು. ಶ್ರೀ ನಾರಾಯಣ್ ಗುರು ದೇಹವು ಒಂದು ಜಾತಿ, ಒಂದು ಧರ್ಮ ಮತ್ತು ಒಂದು ದೇವರು ಎಂಬುದಾಗುತ್ತೆ. ನೆಕ್ಸ್ಟ್, ಇತ್ತೀಚೆಗೆ ರೋಹಿಂಗ್ಯಾ ಎಂಬ ಜನರ ವಲಸೆಯಿಂದ ರಾಖಿನೇ ರಾಜ್ಯ ಸುದ್ದಿಯಲ್ಲಿತ್ತು. ರಾಖಿನಿ ಯಾವ ದೇಶಕ್ಕೆ ಸೇರಿದ್ದು? ಅದು ಮಯನ್ಮಾರಕ್ಕೆ ಸೇರಿದ್ದು. Okay, thank you thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಪಿ ಪಿ ಟಿ ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you thank you so much.